ಹರೇ ಕೃಷ್ಣ. ಕರ್ಮ ಫಲಪ್ರದ ಕರ್ಮ ವಿಮೋಚಕ ದಾಸೋಹಂ ತವ ದಾಸೋಹಂ. ಪರಮಾತ್ಮನ ದಾಸರು ನಾವೆಲ್ಲ, ಪರಮಾತ್ಮನು ಈಶ. ಬನ್ನಿ, ಪರಮಾತ್ಮನನ್ನು ಕುರಿತು ಧ್ಯಾನವನ್ನು ಮಾಡುವ. ದಾಸೋಹಂ ತವ ದಾಸೋಹಂ, ದಾಸೋಹಂ ತವ ದಾಸೋಹಂ. ಹೇ ಪರಮಾತ್ಮ, ನಾನು ನಿನ್ನ ದಾಸನಾಗಿದ್ದೇನೆ. ಪರಮಾತ್ಮ, ನೀನು ನನ್ನನ್ನು ಅನುಗ್ರಹಿಸು. ಶ್ರೀ ಜಗನ್ನಾಥ ದಾಸರು ತಮ್ಮ ಈ ಕೃತಿಯಲ್ಲಿ ಈಶದಾಸ ಭಾವದ ಮಹತ್ವವನ್ನು ಬಹುವಾಗಿ ವರ್ಣಿಸಿದ್ದಾರೆ. ಅದಕ್ಕೆ ಅವರು ಹೇರಳ ದೃಷ್ಟಾಂತಗಳನ್ನು ಕೊಡುತ್ತಾ ಸಾಗಿದ್ದಾರೆ. ಕರ್ಮಬಂಧವು ಯಾವ ಜೀವಿಯನ್ನೂ ಬಿಡುವುದಿಲ್ಲ, ಅದು ಅಷ್ಟು ಬಲವಾಗಿ ಇರುತ್ತದೆ. ಇನ್ನೂ ಸೃಷ್ಟಿಗೆ ಬಾರದ ಅನಂತ ಜೀವಗಣವೂ ಇರುತ್ತವೆ. ಆ ಜೀವಿಗಳು ಕೂಡ ಅನಾದಿಯಿಂದ ಮಾನಸಿಕ ಕರ್ಮಗಳನ್ನು ಮಾಡುತ್ತಲೇ ಇರುತ್ತವೆ. ಕರ್ಮದ ಬೇರಿನ ಆಳ ಹುಡುಕುವುದು ಅಸಾಧ್ಯ, ಅನಾದಿ ಕರ್ಮ ಅದು. ಸೃಷ್ಟಿಗೆ ಇನ್ನೂ ಬಾರದ ಜೀವಿಗೆ ಮಾನಸಿಕ ಕರ್ಮ ಎಂದಿನಿಂದ ಹುಟ್ಟಿತು? ಜೀವಿಯು ತಾನು ಅನಾದಿಯಿಂದಲೇ ಇರುವನು ಎಂದು ಗೀತೆಯು ತಿಳಿಸಿದೆ. ಜೀವಿಯು ಅನಾದಿಯಿಂದಲೇ ಇರುವ ಪ್ರಯುಕ್ತ ಮಾನಸಿಕ ಕರ್ಮವು ಅನಾದಿಯೇ ಆಗಿದೆ ಜೀವಿಗೆ. ಯಾಕೆಂದರೆ ಜೀವಿಯು ಚೇತನ, ಚೇತನಕ್ಕೆ ಮಾನಸಿಕ ಕರ್ಮ ಇದ್ದೇ ಇರುತ್ತದೆ. ಆ ಅನಾದಿ ಕರ್ಮದ ದೆಸೆಯಿಂದ ಜೀವಿಯು ಪಾಂಚಭೌತಿಕ ದೇಹವನ್ನು ಪಡೆದು ಬ್ರಹ್ಮಾಂಡದಲ್ಲಿ ಸೃಷ್ಟಿಗೆ ಬರುತ್ತಾನೆ. ಈ ಪಂಚೀಕರಣದಿಂದ ಉತ್ಪನ್ನವಾದಂತಹ ಬ್ರಹ್ಮಾಂಡದಲ್ಲಿ ಜೀವಿಯು ಸೃಷ್ಟಿಗೆ ಬರುತ್ತಾನೆ. ಸೃಷ್ಟಿಗೆ ಬಂದು ಮಾನವ ದೇಹವನ್ನು ಪಡೆದಾದ ಮೇಲೆ ಜೀವನು ಭೌತಿಕ ದೇಹದಿಂದ ವಿಧ ವಿಧವಾಗಿ ಕರ್ಮಗಳನ್ನು ಮಾಡುತ್ತಲೇ ಸಾಗುತ್ತಾನೆ. ಕರ್ಮವನ್ನು ಮಾಡುತ್ತಾನೆ, ದೇಹದಿಂದ ಕರ್ಮವನ್ನು ಮಾಡುತ್ತಾನೆ. ಈ ದೇಹದ ಇರತಕ್ಕಂಥ ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು ಮತ್ತು ಮನಸ್ಸು ಈ ತತ್ವಕ್ಕೆ ಅನುಗುಣವಾಗಿ ಒಳಪಟ್ಟು ಹಿಂದಿನ ಕರ್ಮದ ಅನುಸಾರವಾಗಿ ಕರ್ಮವನ್ನು ಮಾಡುತ್ತಲೇ ಇರುತ್ತಾನೆ. ಸೃಷ್ಟಿಗೆ ಬಂದಾದ ಮೇಲೆ ಮಾಡುವ ಕರ್ಮವು ಅನಾದಿ ಮಾನಸಿಕ ಕರ್ಮದ ಆಧಾರದ ಮೇಲೆ ಹುಟ್ಟುತ್ತದೆ. ಈ ಕರ್ಮಗಳು ಅನೇಕ ರೀತಿಯಾಗಿದ್ದವೆ. ಕರ್ಮಗಳು ನಿತ್ಯ, ನೈಮಿತ್ತಿಕ ಹಾಗೂ ಕಾಮ್ಯ ಎಂದು ಮೂರು ವಿಧವಾದದ್ದು. ಅವೆಲ್ಲವೂ ಅನಂತವಾಗಿರುತ್ತವೆ. ಸ್ನಾನ, ಸಂಧ್ಯಾವಂದನೆ, ಜಪ, ತಪ, ಅಗ್ನಿಹೋತ್ರಾದಿ ಕಾರ್ಯಗಳನ್ನು, ಯಜ್ಞ, ಬಲಿಹರಣ, ನಾನಾ ಸ್ತೋತ್ರ ಪಾರಾಯಣ, ಶ್ರವಣ, ದಾನ, ಕೀರ್ತನ ಇತ್ಯಾದಿಗಳು ನಿತ್ಯ ಕರ್ಮಗಳು. ಸೂರ್ಯಗ್ರಹಣ, ಚಂದ್ರಗ್ರಹಣದಲ್ಲಿನ ವಿಧಿಗಳು, ಪಿತೃಕಾರ್ಯಗಳು, ಪರ್ವಕಾಲಗಳು, ತೀರ್ಥವಿಧಿ ಯಾತ್ರೆಗಳು, ಮನ್ವಾದಿ, ದಕ್ಷಿಣೋತ್ತರಾಯಣ ದಕ್ಷಿಣೋತ್ತರಾಯಣ, ಪೂರ್ಣಮಾಸಿ, ಸಂವತ್ಸರ, ಪೈಕೃತ ಮೊದಲಾದಿ ಮಾಡುವ ಕರ್ಮಗಳು ನೈಮಿತ್ತಿಕ ಕರ್ಮ ಎನಿಸುತ್ತವೆ. ವಿತ್ತ, ದೇಶ, ಕೋಶ, ಗಜ, ತುರಗ, ರಾಜ್ಯ, ಪುತ್ರಾದಿ ಭೋಗಾಪೇಕ್ಷಿಸಿ ಮಾಡುವ ಕರ್ಮಗಳೆಲ್ಲವೂ ಕಾಮ್ಯಕರ್ಮಗಳೆನಿಸುತ್ತವೆ. ನಿತ್ಯ ನೈಮಿತ್ತಿಕ ಕರ್ಮಗಳಲ್ಲಿ ಲೋಪಗಳನ್ನು ಮಾಡಬಾರದು. ಲೋಪವನ್ನು ಮಾಡಿದ ಪಾಪಾದ ಕಾರ್ಯಗಳಿಗೆ ಗುರಿಯಾಗಬೇಕಾಗುತ್ತದೆ. ಕಾಮ್ಯಕರ್ಮಗಳಿಂದ.
ಸರ್ವಾದಿ ಲೋಕ ಸ್ವರ್ಗಾದಿ ಲೋಕಗಳಲ್ಲಿ ತಾತ್ಕಾಲಿಕವಾಗಿ ಭೋಗಾದಿಗಳು ಲಭ್ಯವಾಗುತ್ತವೆ. ಸ್ನಾನಾದಿ ಕರ್ಮಗಳಿಂದ ಹಿಡಿದು ಮಾನವನು ಮಾಡುವ ಅನೇಕ ಕರ್ಮಗಳಿಗೆ ತಕ್ಕದಾದ ಫಲವುಂಟು. ತಮ್ಮ ತಮ್ಮ ಕರ್ಮಾನುಸಾರವಾಗಿ ಜೀವಿಗಳು ಎಂಬತ್ನಾಲ್ಕು ಲಕ್ಷ ಯೋನಿ ವಿಧದ ಜನ್ಮಗಳನ್ನು ತಾಳುತ್ತಾರೆ. ಕರ್ಮವು ಕ್ಷೀಣಿಸುತ್ತದೆ ಮತ್ತು ದ್ವಿಗುಣಿಸುತ್ತದೆ. ಸುಖ ದುಃಖಗಳ ಮಿಶ್ರಣವನ್ನು ಕರ್ಮಾನುಸಾರ ಹೊಂದುತ್ತಲೇ ಇರಬೇಕಾಗುತ್ತದೆ. ಕರ್ಮವನ್ನು ಮಾಡಿದ ಕರ್ಮದ ಸಂಕೋಲೆಯಿಂದ ಪಾರಾಗಲು ಸಾಧ್ಯವೇ ಇಲ್ಲ. ಒಂದು ಕರ್ಮದಿಂದ ಅನೇಕ ಕರ್ಮ, ಅನೇಕ ಕರ್ಮದಿಂದ ಇನ್ನೂ ಅನೇಕ ಕರ್ಮ, ಈ ರೀತಿಯಾಗಿ ಇನ್ಫಿನಿಟ್ಲಿ ಕರ್ಮಗಳು ಬೆಳೆಯುತ್ತಲೇ ಹೋಗುತ್ತವೆ. ಎಂದು ಕರ್ಮಕ್ಕೆ ಕೊನೆಯೆಂದು, ನಮಗೆ ಮೋಕ್ಷ ಎಂದು ಎಲ್ಲ ಕರ್ಮಗಳಿಗೆ ಪ್ರೇರಕನಾಗಿ ಪರಮಾತ್ಮನು ಇರುತ್ತಾನೆ ಎಂದು ತಿಳಿದಬೇಕು. ತಿಳಿದು ಅದನ್ನು ಕರ್ಮಗಳನ್ನು ಅರ್ಪಣೆ ಮಾಡಬೇಕು. ಅವನಿಗೆ ಕರ್ಮಗಳು ಲೇಪಿಸಲಾರವು. ಇದೇ ಪ್ರಕೃತಿ ನಿಯಮವಾಗಿದೆ. ಆದುದರಿಂದ ಎಲ್ಲ ಸಾತ್ವಿಕ ಜೀವರುಗಳು ದಾಸೋಹಂ ಎಂಬ ಚಿಂತನೆಯನ್ನು ಮಾಡಿ ಎಂದು ಕಿವಿಮಾತನ್ನು ದಾಸರಾಯರು ಹೇಳಿದ್ದಾರೆ. ಅದನ್ನು ಬಿಟ್ಟು ನಾನೇ ಪರಮಾತ್ಮನು ಸೋಹಂ ಎಂದು ಉಪಾಸನೆಯನ್ನು ಮಾಡುವುದು ಪರಮಾತ್ಮನಿಗೆ ಸಮ್ಮತವಲ್ಲ ಎಂದು ಪರಮತ್ವಲ್ಲ ಎಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದಾಸೋಹಂ ಎಂದು ಉಪಾಸನೆ ಮಾಡುತ್ತಾ ಸಕಲ ಕರ್ಮಗಳನ್ನು ಪರಮಾತ್ಮನಿಗೆ ಅರ್ಪಿಸುತ್ತಾ ಸಾಗಬೇಕು. ಅದೇ ರೀತಿ ಕೃಷ್ಣ ಪರಮಾತ್ಮ ಹೇಳಿದ್ದು. ಆಗ ಕೊನೆಗೊಂದು ಜನ್ಮದಲ್ಲಿ ಕರ್ಮದ ಸಂಕೋಲೆಯಿಂದ ಬಿಡುಗಡೆ ಹೊಂದಿ ಶಾಶ್ವತ ಸ್ಥಾನವಾದ ತ್ರಿಧಾಮವನ್ನು ಹೊಂದಲು ಸಾಧ್ಯವಾಗುತ್ತದೆ. ಬನ್ನಿ, ನಾವೆಲ್ಲ ದಾಸೋಹಂ ಎಂದೇ ಉಪಾಸನೆಯನ್ನು ಮಾಡುವ. ಎಲ್ಲ ಕರ್ಮಗಳಿಗೆ ಕಾರಣನೂ, ಎಲ್ಲ ಕರ್ಮಗಳ ಫಲಪ್ರದನೂ, ಎಲ್ಲ ಕರ್ಮಗಳಿಂದ ಮೋಚಕನೂ ಆದ ಪರಮಾತ್ಮನು ನಮ್ಮೆಲ್ಲರ ಈಶನು. ನಾವೆಲ್ಲರೂ ಆತನ ದಾಸರು. ಬನ್ನಿ, ನಾವೆಲ್ಲರೂ ಪರಮಾತ್ಮನನ್ನು ಕುರಿತು ಧ್ಯಾನ ಮಾಡುವ. ಈಶ ದಾಸ ಭಾವದಿಂದ ಮಾಡುವ ಪ್ರತಿಯೊಂದು ಕರ್ಮವು ಶುದ್ಧ ಕರ್ಮವೆನಿಸುವುದು. ಹಾಗೆ ಅದು ಕರ್ಮವು ಬಂಧಕವಾಗುವುದಿಲ್ಲ. ಹಾಗೆ ಮಾಡಿದ ಕರ್ಮದಿಂದ ಮತ್ತೆ ಬೇರೆ ಕರ್ಮಗಳು ಹುಟ್ಟುವುದಿಲ್ಲ. ಹಿಂದಿನ ಎಲ್ಲ ಕರ್ಮಗಳನ್ನು ನಾವು ನೀಗಿಕೊಂಡು ಮುಂದೆ ಕರ್ಮ ಇಲ್ದಂಗೆ ಮಾಡಿ ಇದ್ದಂಥ ಕರ್ಮವನ್ನು ಪರಮಾತ್ಮನಿಗೆ ನಾವು ಅರ್ಪಣೆ ಮಾಡಿದರೆ ಕರ್ಮದಿಂದ ನಾವು ಮೈನಸ್ ಆಗಿಬಿಟ್ಟು ಪರಮಾತ್ಮನ ಸ್ಥಾನವನ್ನು ಹೊಂದುತ್ತೇವೆ, ತ್ರಿಧಾಮವನ್ನು ಹೊಂದುತ್ತೇವೆ. DASOHAM TAVA DASOHAM DASOHAM TAVA DASOHAM. ಜೀವಾಂತರ್ಗತ ಜೀವನಿಯಾಮಕ ಜೀವವಿಲಕ್ಷಣ ಜೀವನದ ಜೀವಾಧಾರಕ ಜೀವರೂಪರ ಜೀವಭವಜನಕ ಜೀವೇಶ್ವರ ತವ ದಾಸೋಹಂ. ಇದನ್ನು ನಾವು ಆಲ್ರೆಡಿ ಈಗಾಗಲೇ ಇದನ್ನು ನಾವು ತಿಳಿದುಕೊಂಡಿದ್ದೇವೆ. ಕರ್ಮ ಕರ್ಮ ಕೃತ ಕರ್ಮ ಕೃತ ಆಗಮ ಕರ್ಮ ಫಲಪ್ರದ ಕರ್ಮಜಿತ ಕರ್ಮ ಬಂಧ ಮಹ ಕರ್ಮ ವಿಮೋಚಕ ಕರ್ಮ ನಿಗ್ರಹ ಕರ್ಮ ಸಾಕ್ಷಿ ತವ ದಾಸೋಹಂ ತವ ದಾಸೋಹಂ ತವ ದಾಸೋಹಂ ತವ ದಾಸೋಹಂ.
ಕರ್ಮ ಎಂದಿನಿಂದ ಹುಟ್ಟಿದೆ? ಅನಾದಿ ಕಾಲದಿಂದ ಹುಟ್ಟಿದೆ. ಆ ಕರ್ಮ ನಾವು ಸೃಷ್ಟಿಗೆ ಬಂದಾಗ ಭೌತಿಕ ಕರ್ಮದಲ್ಲಿ ಮಾರ್ಪಾಟಾಗ್ತದೆ. ಅದನ್ನು ಮಾನಸಿಕ ಕರ್ಮವನ್ನು ಮಾಡುತ್ತಾ ಸಾಗುತ್ತೇವೆ. ಈ ಕರ್ಮಕ್ಕೆ ಕೊನೆಯಿಲ್ಲ. ಒಂದು ಕರ್ಮದಿಂದ ಇನ್ನೊಂದು ಕರ್ಮ ಹುಟ್ಟುತ್ತಾ ಸಾಗುತ್ತೆ. ಆದರೆ ಎಲ್ಲ ಕರ್ಮವನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ, ಈಶ ದಾಸ, ಪರಮಾತ್ಮನು ಈಶ, ನಾನು ದಾಸ ಅಂತಕ್ಕಂಥ ಒಂದು ಭಾವದಿಂದ ಪರಮಾತ್ಮನು ಗೀತೆಯಲ್ಲಿ ಹೇಳಿದ ಹಾಗೆ, ಪರಮಾತ್ಮನು ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಕರ್ಮವನ್ನು ಮಾಡುತ್ತಾ ಆ ಕರ್ಮವನ್ನು ಪರಮಾತ್ಮನ ಸಮರ್ಪಣೆಯನ್ನು ಮಾಡುತ್ತಾ ಸಾಗೋಣ. ಕಾರ್ಮ್ಯ ಕಾಮ್ಯ ಕರ್ಮವನ್ನು ಮಾಡುವುದು ಬೇಡ. ಪರಮಾತ್ಮನಿಗೆ ಸಮರ್ಪಣೆ ಮಾಡ, ಏನು ಕರ್ಮ ಮಾಡಿದರೂ ಕೊನೆಗೆ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳು ಕರ್ಮ ಸಮರ್ಪಣೆ ಬಗ್ಗೆ ಹೇಳಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಪ್ರಾತಃ ಸಂಕಲ್ಪ ಗದ್ಯ ಮತ್ತು ಸರ್ವ ಸಮರ್ಪಣಾ ಗದ್ಯ ಅಂತ ಎರಡು ಗದ್ಯಗಳನ್ನು ಮಾಡಿದ್ದಾರೆ. ಯಾವ ರೀತಿ ನಾವು ಕರ್ಮವನ್ನು ಮಾಡಬೇಕು, ಯಾವ ರೀತಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕಂತ ವಿಚಾರವನ್ನು ಮಾಡಿ ಹೇಳಿದ್ದಾರೆ. ಆದ್ದರಿಂದ ನಾವು ಪರಮಾತ್ಮನ ದಾಸರಿಂದ ಭಜನೆಯನ್ನು ಮಾಡುತ್ತಾ ನಮ್ಮ ಕರ್ಮವನ್ನು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡೋಣ. ಮಂತ್ರದೇವ ಜಗನ್ನಾಥ ವಿಠಲ ತವ ದಾಸೋಹಂ. ಮಂತ್ರಗಳಿಗೆ ನೀನೇ ದೇವನು, ಪರಮಾತ್ಮನೇ, ವೇದಗಳು ನಿನ್ನನ್ನೇ ಸಾರುತ್ತವೆ. ಆದ್ದರಿಂದ ನಾನು ನಿನ್ನ ದಾಸನಾಗಿದ್ದೇನೆ, ನಾನು ನಿನ್ನ ದಾಸ, ನೀನು ನನ್ನ ಈಶ. ನೀನೇ ನನ್ನಲ್ಲೇ ನಿಂತಿದ್ದು ಕರ್ಮಗಳನ್ನು ಮಾಡಿಸುತ್ತೀಯೇ, ನೀನೇ ಈ ಕರ್ಮಕ್ಕೆ ಫಲವನ್ನು ತೆಗೆದುಕೊಳ್ಳುತ್ತೀಯ. ನಮಗೆ ಏನಂದರೆ ನೀನು ಕೊನೆಗೆ ನಮ್ಮನ್ನು ಈ ಕರ್ಮದಿಂದ, ಕರ್ಮದ ಒಂದು ಸಂಕೋಲೆಯಿಂದ ಕಳಿಸಿ ತನ್ನ ಸ್ಥಾನವಾದ ತ್ರಿಧಾಮದಲ್ಲಿ ಇಟ್ಟುಕೊಳ್ಳುತ್ತೀಯ. ಅದನ್ನೇ ನಾವು ನಿಜವೆಂದು ತಿಳಿದುಕೊಂಡು ಪರಮಾತ್ಮ ನಿನ್ನ ದಾಸರು ನಾವು. DASOHAM TAVA DASOHAM DASOHAM TAVA DASOHAM. ಕರ್ಮ ಫಲಪ್ರದ ಕರ್ಮಜಿತ ಕರ್ಮ ಬಂಧ ಮಹಾ ಕರ್ಮ ವಿಮೋಚಕ ಕರ್ಮ ನಿಗ್ರಹ ಕರ್ಮ ಸಾಕ್ಷಿತವ. ಪರಮಾತ್ಮ ನೀನೇ ಸಾಕ್ಷಿ, ಎಲ್ಲ ನೀನೇ ಸಾಕ್ಷಿ, ಎಲ್ಲ ನಿಂದೆ, ನೀನೇ ನಿಂತಿದ್ದ ಕರ್ಮವನ್ನು ಮಾಡ್ತಿದ್ದಿ, ನೀನೇ ನಮ್ಮ ಈಗ ಅಂಟಿದ ಕರ್ಮಗಳನ್ನೆಲ್ಲ ತೆಗೆದುಬಿಟ್ಟು ನೀನು ನಮ್ಮನ್ನು ಶುದ್ಧರನ್ನು ಮಾಡಿ ತನ್ನ ತಮ್ಮ ತ್ರಿಧಾಮದಲ್ಲಿ ಇಟ್ಟುಕೋ ದೇವಾ ಅಂತ ನಾವು ಬೇಡಿಕೊಳ್ಳೋಣ. DASOHAM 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 TAVA DASOHAM. ಹರೇ ಶ್ರೀನಿವಾಸ, ಹರೇ ಕೃಷ್ಣ.